ಎಲ್ಲರಿಗೂ ನಮಸ್ಕಾರ. 29-1-2026ರಲ್ಲಿ Preparatory Exam 2 ವಿಷಯ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಈಗಾಗಲೇ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು, ಹಾಗೆ MCQಗಳು, ಹಾಗೆ 6 ಅಂಕದ ಮತ್ತು 4 ಅಂಕದ ಪ್ರಶ್ನೆಗಳನ್ನು ನೇರವಾಗಿ ಮಾಡಲಾಗಿದೆ. ಸೊ ಅವನು ಕೂಡ ವಿಡಿಯೋಗಳನ್ನು ನೋಡ್ಕೊಳ್ಳಿ. ಹಾಗೆ ಖಾಲಿ ಪುಟ್ಟ ಸ್ಥಳಗಳಿರ್ಬೋದು, ಹೊಂದಿಸಿ ಬರೆಯುವ ಎಲ್ಲ ಲಿಸ್ಟ್ಗಳನ್ನು ಕೂಡ ಮಾಡಲಾಗಿದೆ, ಅವನು ಕೂಡ ನೋಡ್ಬೋದು. ಈಗ ನಾವು ಕೊನೆಯದಾಗಿ ನಾವು ಲಾಸ್ಟಾಗಿ ಎಕ್ಸಾಮ್ ಬರೆಯುವ ಹೊತ್ತಿನಲ್ಲಿ ಇವುಗಳನ್ನು ನೋಡ್ಕೊಂಡು ಹೋಗೋಣ. MCQಗಳು ತುಂಬ ತುಂಬ ವೆರಿ ಇಂಪಾರ್ಟೆಂಟ್ ಇರುತ್ತೆ. ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆಯ ನೋಡ್ಕೊಳ್ಳಿ. ನಾವು 2020ರಲ್ಲಿ ನಡೆಯುವಂಥ ಮಧ್ಯ ವರ್ಷಕ್ಕೆ ನಡೆಯುವಂಥ ಪರೀಕ್ಷೆಯ MCQ ನೋಡ್ಕೊತಾ ಹೋಗೋಣ. ಅಲ್ಲಿ ಒಂದನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರ ಉದಾಹರಣೆಯಾಗಿದೆ ಅಂತ ಕರಿತೀವಿ? ಅನುಭೋಗಿ ವರ್ತನೆ ಅಂತ ಕರಿತೀವಿ. ಬಜೆಟ್ ರೇಖೆ ಸಮೀಕರಣ P1 X1 plus P2 X2 is equal to M ಅಂತ ಕರಿತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಆದಾನಗಳು ಮತ್ತು ಉತ್ಪನ್ನ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ಹೇಗೆ ಅಂತ ಕರಿತೀವಿ ಅಂದರೆ ಉತ್ಪಾದನಾ ಬಿಂಬಕ ಅಂತ ಕರಿತೀವಿ. ಒಬ್ಬ ಪುಸ್ತಕ ಮಾರಾಟಗಾರನು ಪ್ರತಿಯೊಂದಕ್ಕೆ ಬೆಲೆ 10ರಂತೆ 30 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾನೆ. ಮಾರಾಟಗಾರನ ಒಟ್ಟು ಆದಾಯ 300 ರೂಪಾಯಿ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮಹಾ ಆರ್ಥಿಕ ಕೋಶದ ವರ್ಷ 1929, ಸರಿಯಾದ ಉತ್ತರ ಸಿ ಇರುತ್ತೆ. ಇನ್ನು ಖಾಲಿ ಪುಟ್ಟ ಸ್ಥಳ ನೋಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆರನೇ ಪ್ರಶ್ನೆ, ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರ ಛೇದಿಸುವುದಿಲ್ಲ. ದೀರ್ಘಾವಧಿ ಅಲಾದನಗಳು ಅಲ್ಲಿ ಅಲಾದನಗಳು ಬದಲಾಗುತ್ತವೆ ಅಂತ ಹೇಳಬೇಕು. SMC ರೇಖೆಯು ABC ರೇಖೆಯನ್ನು ಛೇದಿಸುವ ABC ಕನಿಷ್ಠ ಬಿಂದುವನ್ನು ಸ್ಥಗಿತಿ ಬಿಂದು ಎಂದು ಕರಿತೀವಿ. ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು ಶ್ರಮದ ಪೂರೈಕೆದಾಗಿರುತ್ತಾರೆ. ಡ್ಯಾಶ್ಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗಿದೆ. ಉತ್ಪಾದನೆಗಳನ್ನು ನಾವು ಉತ್ಪಾದನಾ ಘಟಕಗಳನ್ನು ಉದ್ಯಮ ಘಟಕ ಎಂದು ನಾವು ಕರಿತೀವಿ. ಇನ್ನು ಹೊಂದಿಸಿ ಬರ ನೋಡ್ಕೊಳ್ಳಿ. ಮಾದರಿ ಅರ್ಥಶಾಸ್ತ್ರ ಅನ್ನೋದು ಏನಪ್ಪ ಅಂತೆ ಕಾರ್ಯತಂತ್ರ ಮೌಲ್ಯಮಾಪನ ಮಾಡುತ್ತೆ. ಬೇಡಿಕೆ ರೇಖೆ ಅನ್ನೋದು ಕೆಳಮುಖ ಇಳಿಜಾರು. MPL ಅನ್ನೋದು TPL minus TPL minus 1. ಸಾಮಾನ್ಯ ಲಾಭ, ಶೂನ್ಯ ಲಾಭ. ಆಡಮ್ ಸ್ಮಿತ್ ಕಾಣದ ಕೈ ಕಾರ್ಯಾಚರಣೆ. ಇಲ್ಲಿರುವಂಥ ಒಂದು ಅಂಕ ನೋಡ್ಕೊಳ್ಳಿ. ಉತ್ಪಾದನಾ ಸಾಧ್ಯತಾ ಗಣವನ್ನು ಅರ್ಥೈಸುವಿರಿ. MRS ಅನ್ನು ವಿಸ್ತರಿಸಿಯಲ್ಲಿ ಸೀಮಾಂತ ಬದಲಿಕೆ ದರ, ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ ಕರಿತೀವಿ. ಓಕೆ, ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರವನ್ನು ಬರೆಯಿರಿ. ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. AP is equal to TPL divide by L ಅಂತ ಹೇಳಬೇಕು. ಹಾಗೆ ಯಾವ ಕಾಯ್ದೆ ಮೂಲಕ ಕಾರ್ಮಿಕರ ವೇತನ ದರ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಆಗುವುದಿಲ್ಲ ಎಂದು ಸರ್ಕಾರ ಖಾತ್ರಿಪಡಿಸುತ್ತದೆ? ಸರಿಯಾದ ಉತ್ತರ ಕನಿಷ್ಠ ಮಿತಿ ಅಂತ ಕರಿತೀವಿ. ಆಡಮ್ ಸ್ಮಿತ್ ಅವರ ಪ್ರಸಿದ್ಧ ಕೃತಿಯನ್ನು ಹೆಸರಿಸಿ ಅಂದರೆ ರಾಷ್ಟ್ರಗಳ ಸಂಪತ್ತು ಅಂತ ನಾವು ಕರಿತೀವಿ, ವೆಲ್ತ್ ಆಫ್ ನೇಷನ್ ಅಂತ. ಓಕೆ, ಇನ್ನು ಇಲ್ಲಿರುವಂಥ ಪ್ರಶ್ನೆ ನೋಡ್ಕೊಳ್ಳಿ. NNP is equal to GNP, ಅದಕ್ಕೆ ಸರಿಯಾದ ಉತ್ತರ ಬಿ, ಸವಕಳಿ ಅಂತ ಕರಿತೀವಿ. ಹಣದ ಪ್ರಮುಖ ಕಾರ್ಯ ವಿನಿಮಯ ಮಾಧ್ಯಮ. MPC ಮೌಲ್ಯವು 0 ಮತ್ತು 1ರ ನಡುವೆ ಇರುತ್ತೆ. ಇಲ್ಲಿರುವಂಥ ಖಾಲಿ ಪುಟ್ಟ ಸ್ಥಾನ ನೋಡ್ಕೊಳ್ಳಿ. ಡ್ಯಾಶ್ ಎಂಬುದು ದಾಸ್ತಾನಿನ ಚಲಕವಾಗಿದೆ. ತಪ್ಪಿಸಲು ಪಟ್ಟಿ ಎಂಬುದು ದಾಸ್ತಾನಿನ ಚಲಕವಾಗಿರುತ್ತೆ. ಭಾರತದಲ್ಲಿ ಕರೆನ್ಸಿನ ನೋಟುಗಳನ್ನು ಚಲಾವಣೆಗೆ ತರುವ ಅಧಿಕಾರ ಮಾತ್ರ ಅಂದರೆ ಅದಕ್ಕೆ RBI ಅಂತ ಕರಿತೀವಿ. ಗುಣಕದ ಗಾತ್ರವು MPC ಮೌಲ್ಯವನ್ನು ಅವಲಂಬಿಸಿರುತ್ತೆ. ಇಲ್ಲಿರುವ ಹೊಂದಿಸಿ ಬರ್ಕೊಂಡು ನೋಡ್ಕೊಳ್ಳಿ. ಹಣ ಗೃಹ ಕೃತಿ ಅನ್ನೋದು ಹಣರಹಿತ ವಿನಿಮಯ. SLR ಅನ್ನೋದು ಶಾಸನಬದ್ಧ ದ್ರವ್ಯತೆ ಅನುಪಾತ. ಉಳಿತಾಯ ಅನ್ನೋದು Y minus C ಅಂತ ಕರಿತೀವಿ. ಇಲ್ಲಿ ಒಂದು ಅಂಕ ಪ್ರಶ್ನೆ ನೋಡ್ಕೊಳ್ಳಿ. CPI ವಿಸ್ತರಿಸಿ ಅನ್ನೋದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಗ್ರಾಹಕ ಬೆಲೆ ಸೂಚ್ಯಂಕ. ಓಕೆ, ಬ್ಯಾಂಕ್ ದರ ಎಂದರೇನು ಅದಿರುತ್ತೆ. ಇನ್ನು ಎರಡು ಅಂಕ ಪ್ರಶ್ನೆ ನೋಡ್ಕೊಳ್ಳಿ. ನಾಲ್ಕು ಉತ್ಪಾದನೆಗಳು ಯಾವುವು, ಅವುಗಳ ಪ್ರತಿಫಲ ನಿಯಮಗಳು ತಿಳಿಸಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ GDP ರಾಷ್ಟ್ರೀಯ ವರಮಾನದಲ್ಲಿ ಮೂರು ಮಾಪನ ಮಾಡುವಂಥ ವಿಧಾನಗಳಿರುತ್ತೆ ನೋಡಿ, ಅವು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಣದ ಎರಡು ಬೇಡಿಕೆ ಉದ್ದೇಶಗಳು, ಸಾಟ ವ್ಯಾಪಾರ ಮತ್ತು ವ್ಯವಹಾರದ ಉದ್ದೇಶ. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಯನ್ನು ಆಗಲೇ ಆನ್ಸರ್ನ ಮಾಡಲಾಗಿದೆ, ಅವನು ಕೂಡ ನೋಡ್ಕೊಳ್ಳಿ.
ಹಾಗೆ ಹುಡುಗ ಗುಣಕದ ಅರ್ಥವನ್ನು ಬಿಡಿ, ಅದರ ಸೂತ್ರವನ್ನು ಬರೆಯಿರಿ ಇರುತ್ತೆ, ಇಂಪಾರ್ಟೆಂಟ್ ಇರುತ್ತೆ, ಆದರೂ ಕೂಡ ಆನ್ಸರ್ ಮಾಡಲಾಗಿದೆ. ಇನ್ನು ಇಲ್ಲಿ 4 ಅಂಕದ ಪ್ರಶ್ನೆಯಲ್ಲಿ ಒಂದು ಆರ್ಥಿಕತೆಯ ವೃತ್ತಾಕಾರ ಚಲನೆ ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಬಾಹ್ಯ ಕುರಿತು ಒಂದು ಟಿಪ್ಪಣಿ ಬರೆಯೋದು. ಯೋಜಿತ ಬಲ ತಪ್ಪಿಸಲ್ಪಟ್ಟ ಶೇಖರಣೆ ಮತ್ತು ಕುಸಿತವನ್ನು ಉದಾಹರಣೆ ಸಹಿತ ವಿವರಿಸಿ. RBIನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತವೆ. ಇಷ್ಟು ನೋಡ್ಕೊಳ್ಳಿ. ಇನ್ನು ವೆರಿ ವೆರಿ 6 ಮಾರ್ಕ್ಸ್ನಲ್ಲಿ ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ, ಅದನ್ನು ನೋಡ್ಕೊಳ್ಳಿ. ಹಾಗೆ ಹಣದ ಕಾರ್ಯಗಳನ್ನು ವಿವರಿಸಿ, ಅದು ಹೇಗೆ ಸಾಟಿ ವಿನಿಮಯ ಪದ್ಧತಿಯನ್ನು ದೋಷಗಳನ್ನ ಬಗೆಹರಿಸುತ್ತೆ ಅಂತ ಇಂಪಾರ್ಟೆಂಟ್ ಇರುತ್ತೆ. ಇನ್ನು ಲಾಸ್ಟ್ ಬಂದ್ಬಿಟ್ಟು ಅನಾಣ್ಯೀಕರಣ ಅಥವಾ ಹಣದ ಅನಾಣ್ಯೀಕರಣದ ನೋಟು ರದ್ದತಿ ಬಗ್ಗೆ ಒಂದು ಟಿಪ್ಪಣಿ ಬರೆದಿರುತ್ತೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿರೋ ನೋಡ್ಕೊಳ್ಳಿ, ಉದಾಸೀನ ವಕ್ರರೇಖೆಯು ಮೂಲಕ್ಕೆ ಪಿನ್ನ ಮಾಧ್ಯಮವಾಗಿರುತ್ತೆ. ಉತ್ಪಾದನಾ ಬಿಂಬಕ ಸೂತ್ರ Q is equal to F L minus K ಅಂತ ಕರಿತೀವಿ. ಒಬ್ಬ ಪುಸ್ತಕ ಮಾರಾಟಗಾರನು ಪ್ರತಿಯೊಂದಕ್ಕೆ ಬೆಲೆ 70ರಂತೆ 40 ಪುಸ್ತಕಗಳನ್ನ ಮಾರಾಟ ಮಾಡುತ್ತಾನೆ. ಮಾರಾಟಗಾರನ ಒಟ್ಟು ಆದಾಯ 800 ಆಗುತ್ತೆ. RBI ಸ್ಥಾಪನೆಗೊಂಡ ವರ್ಷ 1935. MPCಯ ಮೌಲ್ಯವು ಇವುಗಳ ನಡುವೆ ಇರುತ್ತೆ, 0 ಮತ್ತು 1ರ ನಡುವೆ ಇರುತ್ತೆ. ಇನ್ನು ಖಾಲಿ ಬಿಟ್ಟ ಸ್ಥಳ ನೋಡ್ಕೊಳ್ಳಿ. ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಯನ್ನು ಹುಟ್ಟುಹಾಕುತ್ತೆ, ಆಯ್ಕೆ ಸಮಸ್ಯೆಯನ್ನು ಹುಟ್ಟುಹಾಕುತ್ತೆ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನವನ್ನು ಅಡ್ಡ ಸಾಲು ಸಂಕಲನ ಎನ್ನುತ್ತೇವೆ. ಶ್ರಮದ ಮಾರುಕಟ್ಟೆಯಲ್ಲಿ ಡ್ಯಾಶ್ ಕುಟುಂಬಗಳು ಶ್ರಮದ ಪೂರೈಕೆದಾರರಾಗಿರ್ತಾರೆ. ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಮೌಲ್ಯವರ್ಧನೆ ಎನ್ನುತ್ತೇವೆ. ತಪ್ಪುಗಳು ಮತ್ತು ಲೋಪಗಳು ಸಂದಾಯ ಬಾಕಿ ಮೂರನೇ ಅಂಶವಾಗಿದೆ. ಇನ್ನು ಹೊಂದಿಸಿ ಬೇರೆ ನೋಡ್ಕೊಳ್ಳಿ. ಬೇಡಿಕೆ ರೇಖೆ ಅನ್ನೋದು ಕೆಳಮುಖ ಇಳಿಜಾರು, ಸಾಮಾನ್ಯ ಲಾಭ ಎನ್ನುವುದು ಶೂನ್ಯ ಲಾಭ, ಶ್ರಮ ಅನ್ನಕ್ಕೆ ಕೂಲಿ, ಕಚ್ಚಾ ಸರಕುಗಳು ಮಧ್ಯಂತರ ಸರಕುಗಳು, ನಿರ್ವಹಣಾ ಹೊಂದಾಣಿಕೆ ಡರ್ಟಿ ಹೊಂದಾಣಿಕೆ. ಇನ್ನು ಒಂದು ಅಂಕದ ಪ್ರಶ್ನೆಯಲ್ಲಿ GST ವಿಸ್ತರಿಸಿ, ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್. ಹಾಗೆ ಆಡಮ್ ಸ್ಮಿತ್ ಅವರ ಪ್ರಸಿದ್ಧ ಕೃತಿಯನ್ನು ಹೆಸರಿಸಿ ಅಂದರೆ ರಾಷ್ಟ್ರಗಳ ಸಂಪತ್ತು ಅಂತ ನಾವು ಕರಿತೀವಿ. ತಂತ್ರಜ್ಞಾನ ಪ್ರಗತಿಯಿಂದ ಉದ್ಯಮ ಘಟಕದ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತೆ? ಬಲಗಡೆ ಪಲ್ಲಟಗೊಳ್ಳುತ್ತದೆ. ಇನ್ನು ಇಲ್ಲಿ 4 ಅಂಕದ 2 ಅಂಕ ಪ್ರಶ್ನೆಗಳಲ್ಲಿ ವೆರಿ ಇಂಪಾರ್ಟೆಂಟ್ ಇದು. ಕೆಳದರ್ಜೆಯ ಸರಕುಗಳು ಎಂದರೆ ಉದಾಹರಣೆ ಕೊಡಿ. ಪ್ರತಿಫಲಗಳ ಪ್ರಮಾಣದ ಉದಾಹರಣೆಯನ್ನು ತಿಳಿಸಿ. ಸದಾವಕಾಶ ವೆಚ್ಚದ ಅರ್ಥವನ್ನು ಉದಾಹರಣೆ ಸಹಿತ ಬರೆಯಿರಿ. ಹಾಗೆ ನಾಮಮಾತ್ರ ಮತ್ತು ನಡೆ ಜಿಡಿಪಿನ ವ್ಯತ್ಯಾಸವನ್ನು ಬರೆಯಿರಿ. ಮಿತವ್ಯಯದ ವಿರುದ್ಧಾಭ್ಯಾಸದ ಅರ್ಥವನ್ನು ತಿಳಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತವೆ. ಇನ್ನು ಇಲ್ಲಿರುವಂಥ ಪ್ರಶ್ನೆ ನೋಡ್ಕೊಳ್ಳಿ. ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಅನುಭೋಗಿ ವರ್ತನೆ. TU ಸ್ಥಿರವಿದ್ದಾಗ M ಶೂನ್ಯವಾಗಿರುತ್ತೆ. TFCಯು 100ಗಳಿದ್ದಾಗ, TFC 125ಗಳಿದ್ದಾಗ ಒಟ್ಟು ವೆಚ್ಚವನ್ನು ಕಂಡುಹಿಡಿಯಿರಿ ಅಂದರೆ 225 ಆಗುತ್ತೆ. ಸರ್ಕಾರವು ಸರಕು ಮತ್ತು ಸೇವೆಗೆ ಬೆಲೆಯ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಕನಿಷ್ಠ ಮಿತಿ ಅಂತ ಕರಿತೀವಿ. ಮಹಾ ಆರ್ಥಿಕ ಕುಸಿತ ವರ್ಷ 1929. ಇನ್ನು ಇಲ್ಲಿ ಖಾಲಿ ಪುಟ್ಟ ಸ್ಥಳ ನೋಡ್ಕೊಳ್ಳಿ. ಕೇಂದ್ರೀಯ ಯೋಜಿತ ಆರ್ಥಿಕತೆಯ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನವನ್ನು ಅಡ್ಡ ಸಾಲು ಸಂಕಲನ ಎನ್ನುತ್ತೇವೆ. ABC ರೇಖೆಯನ್ನು ಡ್ಯಾಶ್ ಬಿಂದುವಿನಲ್ಲಿ ಸ್ಥಗಿತ ಬಿಂದುವಿನಲ್ಲಿ SMC ರೇಖೆಯು ABC ರೇಖೆಯನ್ನು ಕೆಳಗಿಂದ ಛೇದಿಸುತ್ತೆ. ಆನ್ಸರ್ ಆಗುತ್ತೆ ಸ್ಥಗಿತ ಬಿಂದು ಅಂತ ಕರಿತೀವಿ ನಾವು. ಅಲ್ಲಿ ಸ್ಥಗಿತ ಅಂದ್ರೆ ಅಥವಾ ಕನಿಷ್ಠ ಬಿಂದು ಅಂತ ಕರಿತೀವಿ ನಾವು. ಕೆಲವು ಚಟುವಟಿಕೆಗಳು ಸದಾವಕಾಶ ವೆಚ್ಚವನ್ನು ಬಿಟ್ಟುಕೊಟ್ಟ ಎರಡನೇ ಉತ್ತಮ ಚಟುವಟಿಕೆಗಳಾಗಿರ್ತವೆ. ಹಾಗೆ ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು ಶ್ರಮದ ಪೂರೈಕೆದಾಗಿರ್ತಾರೆ. ಇಲ್ಲಿರುವ ಹೊಂದಿಸಿ ನೋಡ್ಕೊಳ್ಳಿ. ವಾಸ್ತವಿಕ ಅರ್ಥಶಾಸ್ತ್ರ ಏನು ಮಾಡುತ್ತೆ? ಕಾರ್ಯತಂತ್ರಗಳನ್ನ ಮೌಲ್ಯಮಾಪನ ಮಾಡುತ್ತೆ ಮತ್ತು ಕಾರ್ಯನಿರ್ವಹಿಸುತ್ತದೆ. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ED1 ಅಂತ ಹೇಳಬೇಕು. TFC plus TBC ಅನ್ನೋದು TC.
ಪೈ ಆರ್ ಅನ್ನೋದು TR minus TC. Adam Smith ಅನ್ನೋದು ಕಾಣದ ಕೈ ಕಾರ್ಯಾಚರಣೆ. ಇಲ್ಲಿರೋ ಒಂದು ಅಂಕ ಪ್ರಶ್ನೆ ನೋಡ್ಕೊಳ್ಳಿ. ಮಾರುಕಟ್ಟೆಗೆ ಆರ್ಥಿಕತೆ ಒಂದು ಉದಾಹರಣೆ ಕೊಡಿ, Very important. America ಮತ್ತು ಬ್ರಿಟನ್ ಕರಿತೀವಿ. ಸಾಮಾನ್ಯ ಲಾಭ ಎಂದರೇನು? Very very important. ಕೂಲಿ ದರವನ್ನು ಏನೆಂದು ಅರ್ಥೈಸುವಿರಿ? Very very important ಇರುತ್ತೆ. ಇಲ್ಲಿ ಸರಿಯಾದ ಉತ್ತರ. ಇಲ್ಲಿ 18 ಪ್ರಶ್ನೆ ನೋಡ್ಕೊಳ್ಳಿ. ಏಕಾತ್ಮಕ ಒಲವು ಎಂದರೇನು? Very very important ಇರುತ್ತೆ. ಹಾಗೆ ಇಲ್ಲಿ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ದರವು ಹೇಗೆ ನಿರ್ಧಾರವಾಗುತ್ತೆ? ಹಾಗೆ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ, Very very important ಆಗಿರ್ತವೆ. ಅಲ್ಪಾವಧಿ ಮತ್ತು ದೀರ್ಘಾವಧಿಯ ನಡುವಿನ ಅರ್ಥವನ್ನು ತಿಳಿಸಬೇಕಾಗಿರುತ್ತೆ. ಅನುಭೋಗಿ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಅಂಶಗಳನ್ನು ಪಟ್ಟಿ ಮಾಡಿ, Very very important. 2 ಅಂಕದ ಪ್ರಶ್ನೆ. ಇಲ್ಲಿ ನಿಮಗೆ 6 ಅಂಕದ 4 ಅಂಕದ ಪ್ರಶ್ನೆಯಲ್ಲಿ ಸರಿಯಾದ ಬರಬೇಕು. ಸಾಮಾನ್ಯ ಸರಕುಗಳು ಮತ್ತು ಕೆಳದರ್ಜೆ ಸರಕುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅನ್ನೋದು 4 ಅಂಕಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸವನ್ನು ತಿಳಿಸಿ, ಅದು 4 ಅಂಕಕ್ಕೆ ಇರುತ್ತೆ. ಹಾಗೆ TPL ಅನ್ನು ಕಂಡುಹಿಡಿದು ಖಾಲಿಯಾದ ಉತ್ಪನ್ನವನ್ನು ಕಂಡುಹಿಡಿದಿರುತ್ತೆ, ಒಂದು ಬಾಕ್ಸ್ ಕೊಟ್ಟಿರ್ತಾನೆ. ಹಾಗೆ ಪರಿಪೂರ್ಣ ಪೈಪೋಟಿಯ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಉದ್ಯಮ ಘಟಕದ ಪೂರೈಕೆ ರೇಖೆ ನಿರ್ಧಾರಕಗಳು ಯಾವುವು? ಬೇಡಿಕೆ ಮತ್ತು ಪೂರೈಕೆ ರೇಖೆ ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಮತೋಲನ ಮೇಲೆ ಪರಿಣಾಮ ತೋರಿಸುವ ಕೋಷ್ಟಕವನ್ನು ನಾವು ಆಲ್ರೆಡಿ ಮಾಡಲಾಗಿದೆ, ಅವನು ಕೂಡ ನೋಡ್ಕೊಳ್ಳಿ. 6 ಅಂಕದಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದ ವಿವರಿಸಿ. ಅನುಭೋಗಿ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಮೂಲಕ ವಿವರಿಸಿ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನ ವಿವರಿಸಿ. ಹಾಗೆ ಗೋಧಿ ಮಾರುಕಟ್ಟೆ ಬಗ್ಗೆ ಕೊಟ್ಟಿರ್ತಾನೆ, ಹಾಗೆ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಕೊಟ್ಟಿರ್ತಾನೆ. ಇವು ಇಂಪಾರ್ಟೆಂಟ್ ಇರ್ತವೆ. ಮತ್ತು PUK present orient questions ಇಷ್ಟು ನೋಡ್ಕೊಳ್ಳಿ, ತುಂಬ ತುಂಬ ಇಂಪಾರ್ಟೆಂಟ್ ಇರ್ತವೆ. ಇನ್ನು ಇಷ್ಟು ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುತ್ತೆ. ತುಷ್ಟಿಗುಣವು ವ್ಯಕ್ತಿ ನಿಷ್ಠೆ. ಕಾಬ್ ಡಗ್ಲಾಸ್ ಅವರ ಉತ್ಪಾದಕ ಸೂತ್ರ ಆಪ್ಷನ್ ಸಿ ಸರಿಯಾದ ಉತ್ತರ ಇರುತ್ತೆ. ಸರ್ಕಾರ ಸರಕು ಸೇವೆ ಬೆಲೆಗೆ ಮೇಲ್ಮಿತಿ ವಿಧಿಸೋದಕ್ಕೆ ಅದಕ್ಕೆ ನಾವು ಹೇಳ್ತೀವಿ ಬೆಲೆ ಮಿತಿ ಅಂತ ಕರಿತೀವಿ. NNP G ಕೂಡ JNP ಸವಕಳಿ. ಇನ್ನು ಖಾಲಿ ಪುಟ ಸಹ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಹೊಂದಿಸಿ ಬೇರೆ ನೋಡ್ಕೋಬೇಕು. SMC ಅನ್ನೋದು ಏನಾಗಿದೆ? Delta TC delta Q. ಸಾಮಾನ್ಯ ಲಾಭ, ಶೂನ್ಯ ಲಾಭ. ಆಡಮ್ ಸ್ಮಿತ್ ಕಾಣದ ಕೈ ಕಾರ್ಯಾಚರಣೆ ಅಂತ ಹೇಳ್ಬೇಕು. ಹಣ ಅನ್ನೋದು ವಿನಿಮಯ ಮಾಧ್ಯಮ. ಉಳಿತಾಯ ಅನ್ನೋದು YMSC. ಇಷ್ಟು ನೋಡ್ಕೊಳ್ಳಿ. ಅಲ್ಲಿ ಮಧ್ಯಂತರ ಸರಕುಗಳು ಅರ್ಥ ನೀಡಿ. ಸ್ವಾಯತ್ತತಾ ಅನುಭವದ ಅರ್ಥ ಬರೀರಿ. ಮುಕ್ತ ಆರ್ಥಿಕತೆ ಎಂದರೇನು? ವ್ಯಾಪಾರ ಬಾಕಿ ಎಂದರೇನು? ಅಲ್ಲಿ ಒಂದೊಂದು ಕ್ವಶನ್ಸ್ ಇರ್ತವೆ. ಇಲ್ಲಿ ಆಣಂಕ ಪ್ರಶ್ನೆಯಲ್ಲಿ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತೆ? GDPಯ ರಾಷ್ಟ್ರೀಯ ಮಾಪನ ಮಾಡುವ ಮೂರು ವಿಧಾನಗಳು ಯಾವುವು? ನಾಲ್ಕು ಉತ್ಪಾದನೆಗಳ ಅವುಗಳ ಪ್ರತಿಫಲ ಮತ್ತು ನಿಯಮ ತಿಳಿಸಿ. ಹಣದ ಬೇಡಿಕೆ ಎರಡು ಉದ್ದೇಶಗಳನ್ನು ತಿಳಿಸಿ. ಮಿತವ್ಯಯದ ವಿರುದ್ಧಾಭ್ಯಾಸದ ಅರ್ಥವನ್ನು ಬರೆಯಿರಿ. ಮಿಗುತೆ ಮತ್ತು ಕೊರತೆ ನಡುವಿನ ವ್ಯತ್ಯಾಸ ತಿರುವುದು. ಅಲ್ಪಾವಧಿ ವೆಚ್ಚಗಳನ್ನು ಹೆಸರಿಸಿ. ಇವು ಇಂಪಾರ್ಟೆಂಟ್ ಇರ್ತವೆ. ಇಲ್ಲಿ ಪುಕ್ಕಟ ಸವಾರಿ ಅಂದರು ಅವರು ಯಾರು, ಅವರನ್ನು ಯಾಕೆ ಕರೀತಾರೆ, ಅದೊಂದು ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳನ್ನು ವಿವರಿಸಿ. ಬಾಹ್ಯದ ಕುರಿತು ಟಿಪ್ಪಣಿ ಬರೆಯಿರಿ. RBI ಕಾರ್ಯಗಳನ್ನ ವಿವರಿಸಿ. ಹಾಗೆ ಹೂಡಿಕೆ ಬಿಂಬಕವನ್ನು ರೇಖಾ ನಕ್ಷೆಯ ಮೂಲಕ ವಿವರಿಸಿ. ಚಾಲ್ತಿ ಖಾತೆಯ ಭಾಗಗಳ ಅಥವಾ ಬಂಡವಾಳ ಖಾತೆ ಭಾಗಗಳ ಪಟವನ್ನು ಚಿತ್ರಿಸಿ. Very very important ಆಗಿರುತ್ತೆ. ಇಲ್ಲಿ ಆನಂಕದು ಇಳಿಮುಖ ನಿಯಮದ ಬಗ್ಗೆ ಕೇಳುತ್ತೆ. ಸಮಗ್ರ ಆರ್ಥಿಕ ಅನ್ಯೋನ್ಯತೆಗಳನ್ನು ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಸಂದಾಯ ಬಾಕಿ ಮತ್ತು ವ್ಯಾಪಾರ ಬಾಕಿ ಕುರಿತು ಇರುತ್ತೆ. ಇನ್ನು PVK present orient ಕ್ವಶನ್ಸ್ಗಳು ನಿಮಗೆ TR, MR, AR ಕಂಡುಹಿಡಿದಿರುತ್ತೆ. ಇಷ್ಟು ನೋಡ್ಕೊಳ್ಳಿ, ಇವು ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇವು 6 ಅಂಕದ ಮತ್ತು 4 ಅಂಕದ ಪ್ರಶ್ನೆ ನೋಡಿ, ಇನ್ನೂ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ 2 ಅಂಕದ್ದು ಮತ್ತು MCQ ಇರುತ್ತೆ ಮತ್ತು ವಿಸ್ತರಿಸಿ ಬರೀ ಕ್ವಶನ್, ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋ ಕ್ವಶನ್ ಇಂಪಾರ್ಟೆಂಟ್ ಇರುತ್ತೆ. ಇವು ವಿಡಿಯೋನ ಕೊನೆಯವರು ಕೂಡ ಸ್ಕಿಪ್ ಮಾಡದೆ ಕೊನೆಯವರು ನೋಡ್ಕೊಳ್ಳಿ. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, thank for watching, have nice day.